ತಾಳಿ ಸರದಕ್ಕೆ ತಾಳಿ ತೆಗ್ದಾಕ್ಬಿಟ್ಟು ಬರೀ ಸರ ಮಾತ್ರ ಹಾಕೊಂಡಿದ್ಯಾ ಅಂತ ಹೇಳಿ ಕಳಸ ಟೈಪಲ್ಲಿ ಡಿಸೈನ್ ಬರುತ್ತೆ. ಇವಾಗ ನಕ್ಷಿ ಸಿಂಹ ಪೆಂಡೆಂಟ್ ಹಾರಮ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery vlog. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಇವತ್ತು ಶಾಪ್ ಓಪನ್ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ಏನಪ್ಪ ಅಂತ ಅಂದರೆ ಇವತ್ತು ಊರಿಗೆ ಹೋಗೋದು ಕ್ಯಾನ್ಸಲ್ ಆಯಿತು, ಹಾಗಾಗಿ ಶಾಪ್ ಓಪನ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಿನ್ನೆ ಮಧ್ಯಾಹ್ನಕ್ಕೇನೆ ಮನೆಗೆ ಹೋಗ್ಬಿಟ್ಟಿದ್ದೆ, ಹಬ್ಬ ಅಲ್ವಾ, ಸೊ ಯಾರೂ ಜನ ಇರಲ್ಲ ಅಂತ ಹೇಳ್ಬಿಟ್ಟು. ನಾನು ಯಾವಾಗೂ ನೋಡ್ತೀನಿ ಅಂಗಡಿಲಿದ್ದಾಗ ಕಸ್ಟಮರ್ಸ್ ಬರ್ತಾರೆ ಹೋಗ್ತಾರೆ, ಬಟ್ ಪರ್ಟಿಕ್ಯುಲರ್ ಆಗಿ ಕೆಲವ್ರು ಕಸ್ಟಮರ್ ಏನು ಮಾಡ್ತಾರೆ ಅಂತ ಅಂದರೆ ಬರ್ತೀನಿ ಇವತ್ತು ಅಂತ ಹೇಳಿರ್ತಾರೆ, ಬಟ್ ಅವ್ರು ಬರೋದೇ ಇಲ್ಲ, ಕಾಲ್ ಮಾಡಿ ಹೇಳಿರ್ತಾರೆ. ಆಮೇಲೆ ನಾನು ಯಾವಾಗ ಶಾಪ್ ಕ್ಲೋಸ್ ಮಾಡಿರ್ತೀನಲ್ಲ ಪಕ್ಕ ಅವ್ರು ಅದೇ ಟೈಮಲ್ಲಿ ಬರ್ತಾರೆ. ನೆನ್ನೆ ಕೂಡ ಯಾರೋ ಒಬ್ರು ಬಂದು ಕಾಲ್ ಮಾಡಿದ್ರು, ಬಟ್ ಅವಾಗ ನಾನು ಮನೇಲಿದ್ದೆ, ಇವಾಗ ಬಂದು ಓಪನ್ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಮೇ ಬಿ ಇವತ್ತು ಬರ್ಬೋದು ಅವರು. ಆ್ಯಂಡ್ ಸಾರಿ, ನಾನು ನಾನು ಅದೇ ಮುಂಚೆ ಹೇಳ್ತೀನಿ, ಬರೋ ಮುಂಚೆ ನನಗೆ ಕಾಲ್ ಮಾಡ್ಕೊಂಬನ್ನಿ ಕಾಲ್ ಮಾಡ್ಕೊಂಬನ್ನಿ ಅಂತ. ಅವ್ರು ಹಂಗೆ ಮಾಡಲ್ಲ, ಇಲ್ಲಿ ಬಂದಮೇಲೆ ಕಾಲ್ ಮಾಡ್ತಾರೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ನಾನು ಹೇಳ್ತೀನಿ, ಮತ್ತೆ ಯಾರು ಶಾಪಿಗೆ ಬರೋ ಥರ ಇದ್ದರೆ ಪ್ಲೀಸ್ ಕಾಲ್ ಮಾಡ್ಕೊಂಬನ್ನಿ. ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಮತ್ತು ನನಗೆ ಎಲ್ಲ ಕಡೆ ನನ್ನ ನಂಬರ್ ಗೊತ್ತೇ ಇರುತ್ತೆ, ಆ್ಯಂಡ್ ಬೋರ್ಡ್ ಮೇಲೂ ಹಾಕಿರ್ತೀನಿ. ಬಂದ್ಬಿಟ್ಟು ಕಾಲ್ ಮಾಡ್ತಾರೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ಆ ಥರ ಮಾಡಬೇಡಿ. ಆಲ್ಮೋಸ್ಟ್ ನಾನು ಇರ್ತೀನಿ ಯಾವಾಗೂ ಅಂಗಡಿಲೇ ಇರ್ತೀನಿ. ಮಧ್ಯಾಹ್ನ ಒನ್ ಅವರ್ ಊಟಕ್ಕೆ ಹೋಗೋದು ಬಿಟ್ಟರೆ ಇನ್ನು ಬೆಳಗ್ಗೆ ಟೆನ್ ಓ ಕ್ಲಾಕಿಗೆ ಬಂದರೆ ಸಂಜೆ ಏಯ್ಟ್ ತರ್ಟಿ ನೈನ್ವರೆಗೂ ಅಂಗಡಿಲೇ ಇರ್ತೀನಿ. ಬಟ್ ಮಧ್ಯಾಹ್ನ ಒನ್ ಅವರ್ ಮಾತ್ರ ಊಟಕ್ಕೆ ಹೋಗ್ತೀನಿ ಅಷ್ಟೇ. ಸಮ್ಟೈಮ್ಸ್ ಈ ಥರ ಇವಾಗ ರಜಾ ಮಾಡಿದ್ದಾಗ ಜನ ಜಾಸ್ತಿ ಬರ್ತೀರಾ, ಸೊ ಪ್ಲೀಸ್ ಆ ಥರ ಮಾಡಬೇಡಿ, ಕಾಲ್ ಮಾಡ್ಕೊಂಬನ್ನಿ. ಸೊ ನಾನು ಹೇಳ್ತೀನಿ, ಎಲ್ಲ ದೂರದಿಂದ ಬರೋರು ನಾನು ಅವ್ರಿಗೂ ಮುಂಚೆನೇ ಹೇಳ್ಬಿಡ್ತೀನಿ. ಕೆಲವರೆಲ್ಲ ಶಾಪ್ಗೆ ವಿಸಿಟ್ ಮಾಡ್ತೀವಿ ಅಡ್ರೆಸ್ ಕೊಡಿ ಅಂತ ಅಂದಾಗ ಕನ್ಫ್ಯೂಸ್ ಆಗಬೇಡಿ. ನನ್ನ ಪೇಜಲ್ಲಿರುವಂತಹ ಎಲ್ಲ ಕಲೆಕ್ಷನ್ಸ್ ಇಲ್ಲ, ಬಟ್ ಕೆಲವು ಕಲೆಕ್ಷನ್ಸ್ ಇದೆ, ಅಷ್ಟನ್ನು ಮಾತ್ರ ನಾನು ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಓಕೆ ಅಂದರೆ ಆಮೇಲೆ ಬನ್ನಿ, ಸುಮ್ಮನೆ ಬಂದು ಡಿಸಪಾಯಿಂಟ್ ಆಗೋದು ಬೇಡ ಅಂತ ಹೇಳ್ಬಿಡ್ತೀನಿ. ಅದು ಒಂದು. ಆ್ಯಂಡ್ ಇವತ್ತು ಗುರುವಾರ, ನಾನು ಲಾಸ್ಟ್ ಗುರುವಾರ ಬಂದ್ಬಿಟ್ಟು ರಾಯ ರಾಯರ್ ಫೋಟೋನ ತಂದು ಇಟ್ಕೊಂಡಿದ್ದೆ. ಇವತ್ತು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮಮ್ಮ ಯಾವಾಗೂ ಹೂವೆಲ್ಲ ಕೊಟ್ಟು ಕಳಿಸ್ತಿತ್ತು, ಬಟ್ ಇವತ್ತು ನಮ್ಮ ಅಮ್ಮಂಗೆ ಮಲ್ಕೊಂಡ್ಬಿಟ್ಟಿತ್ತು. ಇವತ್ತು ಯಾಕೋ ಇನ್ನು ಎದ್ದೇ ಇರಲಿಲ್ಲ ನಾನು ಬರೋವಾಗ, ಹುಷಾರಿತ್ತಿಲ್ವೋ ಏನೋ ಗೊತ್ತಿಲ್ಲ, ಒಟ್ಟು ಮಲ್ಕೊಂಡ್ಬಿಟ್ಟಿತ್ತು. ಅಮ್ಮ ಹೋಗ್ಬಿಟ್ಟು ಬರ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಬಂದೆ. ಇವಾಗ ಹೋಗಿ ಹೂವು ಎಲ್ಲ ತೊಗೊಂಬಂದು ತಗೊಂಬಂದೆ. ಆ್ಯಕ್ಚುಲಿ ನಾನು ತೊಗೊಬಂದು ಅಲ್ಲ, ತೊಗೊಂಬಂದಿದ್ದೀನಿ. ಇವಾಗ ನನ್ನ ಯಾಕೆ ಪೂಜೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಬನ್ನಿ ಪೂಜೆ ಮಾಡೋಣ.
ನನ್ನ ಶಾಪು ತುಂಬ ಚಿಕ್ಕಿದಿರೋದ್ರಿಂದ ಎಷ್ಟೇ ನೀಟಾಗಿ ಹೂವು ಮುಡ್ಸಿದ್ರು ಕೂಡ ನೀಟಾಗಿ ಕುತ್ಕೊಳ್ಳೋದೆಲ್ಲ ಬಿದ್ದೋಗ್ತಾನೆ ಇರುತ್ತೆ. ಕೊನೆಗೂ ಕೂಡ ನೀಟಾಗಿ ಅಲಂಕಾರ ಮಾಡಿ ಏನೋ ಒಂಥರ ನೆಮ್ಮದಿ ಅಂತನೂ ಕೂಡ ಇವತ್ತು ಅನ್ನಿಸ್ತು. ಗುರುವಾರ ಆಗಿರೋದ್ರಿಂದ ರಾಯರಿಗೆ ತುಂಬ ಚೆನ್ನಾಗಿ ಅಲಂಕಾರ ಬಂದಿತ್ತು. ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ, ಬಟ್ ನನಗೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಪೂಜೆ ಮಾಡುವಾಗ ತುಳಸಿ ಕೂಡ ಬಿದ್ದೋಯ್ತು. ನಾನು ಅದನ್ನೇನು ರಾಯರೇ ಕೊಟ್ಟರು ಅಂತ ಅನ್ಕೊಂಡಿಲ್ಲ, ಬಟ್ ಅದೇನೋ ನೀಟಾಗಿ ಮುಡ್ಸಿಲ್ಲ ಏನೋ ಬಿದ್ದೋಯ್ತು ಅಂತ ಅನ್ಕೊಂಡೆ ಅಷ್ಟೇ. ಒಳ್ಳೇದೋ ಕೆಟ್ಟದೋ ಎಲ್ಲ ಕೂಡ ರಾಯರೇ ನೋಡ್ಕೊಂತಾರೆ. ರಾಯರ ಮೇಲೆ ನಂಬಿಕೆ ಇಟ್ಟಿದ್ದೀನಿ ಅಷ್ಟೇ.
ರಾಯರ ಮೇಲೆ ಒಂದು ನಂಬಿಕೆ ಅಷ್ಟೆ.
ಇವತ್ತಿನ ಪೂಜೆ ಇಷ್ಟೇನೆ. ನನ್ನ ಅಂಗಡಿ ಚಿಕ್ಕದು, ಸೊ ಫೋಟೋಸ್ ಕೂಡ ತುಂಬ ಚಿಕ್ಕ ಚಿಕ್ಕ ತಂದಿಟ್ಕೊಂಡಿದ್ದೀನಿ. ಹಾಗಾಗಿ ನಾನು ಎಷ್ಟು ಹೂವನ್ನ ನೀಟಾಗಿಟ್ರು ಕೂಡ ಅದು ನಾನು ಎಷ್ಟು ನೀಟಾಗಿ ಇಡಕ್ಕೆ ಟ್ರೈ ಮಾಡ್ತೀನಿ, ಆದರೂ ಕೂಡ ಅದು ಬಿದ್ದೇ ಹೋಗ್ಬಿಡುತ್ತೆ. ಅದೇ ನಂಗೆ ಸುಮಾರು ಹೊತ್ತಾಗುತ್ತೆ. ಇವತ್ತು ಕೂಡ ಅಷ್ಟೇ ತುಳಸಿ ಅದೇ ಥರ ಬಿದ್ದೋಯ್ತು.
ನನಗೆ ಗೊತ್ತಿಲ್ಲ. ನಾನೇನು ಇದನ್ನ ದೇವರೇ ವರ ಕೊಟ್ಟಿರೋದು ಅಂತ ಅನ್ಕೊಳ್ಳೋದು. ಮೇ ಬಿ ಎಲ್ಲ ನಾನು ನೀಟಾಗಿ ಜೋಡ್ ಮುಡ್ಸಿರ್ಲಿಲ್ಲ ಅನ್ಸುತ್ತೆ, ಮೇ ಬಿ ಅದಕ್ಕೆ ಬಿದ್ದೋಗಿರ್ಬೋದು. ನೆಕ್ಸ್ಟ್ ಟೈಮ್ ಏನಾದ್ರು ಪ್ಲ್ಯಾನ್ ಮಾಡ್ಬೇಕು, ಏನಾದ್ರು ನೀಟಾಗಿ ಕುಕ್ಕು ಅಥವಾ ಏನಾದ್ರು ತಂದ್ಬಿಟ್ಟು ಹಾಕಿ ಪೂಜೆ ಮಾಡಬೇಕು. ಆ್ಯಂಡ್ ಯಾರೆಲ್ಲ ನನ್ನ ವಿಡಿಯೋಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ನೀವು ನೋಡಬೇಕು ಅಂತ ಅನ್ನೋದಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನನ್ನ ಇನ್ಸ್ಟಾಗ್ರಾಮ್ I ಡಿನ ಹಾಕಿರ್ತೀನಿ. ಆ್ಯಂಡ್ ಆಲ್ಸೋ ನನ್ನ shop address ಕೂಡ ಅದರಲ್ಲೇ ಹಾಕಿರ್ತೀನಿ, ಪ್ಲೀಸ್ ಒಂದು ಚೆಕ್ ಮಾಡಿ. ಹಾಗೇನೇನೆ ನಾನು ನಿನ್ನೆ ಬೇಗ ಮನೆಗೆ ಹೋದೆ ಅಂತ ಹೇಳಿದ್ನಲ್ಲ, ಸೊ ನಿನ್ನೆ ಯಾವುದೆಲ್ಲ ಆರ್ಡರ್ಸ್ ಆಯಿತು ಅದನ್ನು ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಆ್ಯಕ್ಚುಲಿ ಪ್ಯಾಕಿಂಗ್ ಕೂಡ ಮಾಡಿಲ್ಲ, ಇವಾಗ ಪ್ಯಾಕಿಂಗ್ ಮಾಡಿಬಿಟ್ಟು ಅವಕ್ಕೂ ಡಿಸ್ಪ್ಯಾಚ್ ಮಾಡಬೇಕು. ಹಾಗಾಗಿ ನಾನು ಇಲ್ಲೇ ತೋರಿಸ್ಬಿಡ್ತೀನಿ ಯಾವ್ದೆಲ್ಲ ಆರ್ಡರ್ ಆಗಿದೆ ಅಂತ ಹೇಳಿಬಿಟ್ಟು. ಫಸ್ಟ್ ಒನ್ ಬಂದ್ಬಿಟ್ಟು ಇದು pearl necklace, beautiful ಪರ್ಲ್ನ necklace. So ಇದಕ್ಕೆ ಈ ಥರ ಇಯರಿಂಗ್ ಕೂಡ ಬರುತ್ತೆ. ಈ ಥರ ಪ್ರೈಸ್ ಬಂದ್ಬಿಟ್ಟು four ninety nine rupees free shipping. ಇದೆಲ್ಲ ಆರ್ಡರ್ ಆಗಿರೋದನ್ನ ತೋರಿಸ್ತಾ ಇರೋದು, ಯಾವ್ದೆಲ್ಲ ಆರ್ಡರ್ ಆಗಿದೆ ಅದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದಾಗಿದೆ. ಆಮೇಲೆ ಇದು ನಾನು ನಿನ್ನೆ ವಿಡಿಯೋದಲ್ಲಿ ಇದನ್ನ ತೋರಿಸಿದ್ದೆ, six fifty rupees free shipping, premium quality. ಇದೊಂದು ಆರ್ಡರ್ ಆಗಿದೆ. ಇದ್ರ ಜೊತೆಗಿನ ಬ್ಯಾಂಗಲ್ಸ್ ಮತ್ತೆ ಇನ್ನೊಂದು ನೆಕ್ಲೆಸ್ ಸೆಟ್ ಆರ್ಡರ್ ಆಗಿದೆ, ಬಟ್ ಅದನ್ನ ಸ್ಟಾಕ್ ನನ್ನ ಕಡೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಕಡೆ ಬುಕ್ಕಿಂಗ್ನ ಮಾಡ್ಕೊಂಡಿದ್ದೀನಿ, ಅದನ್ನ ಬರಬೇಕು. ಅದೆರಡು ನಾನು ಬಂದ್ಮೇಲೆ ತೋರಿಸ್ತೀನಿ. Six fifty rupees free shipping. ಇವ್ರು ಒಬ್ಬರೇನೆ ಒಟ್ಟು ಮೂರನ್ನ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. Six fifty rupees free shipping ಇದು. And next pearl Mala, this beautiful pearl Mala ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು, ಸಖತ್ತಾಗಿದೆ ಇದು. ಲಕ್ಷ್ಮಿ ತುಂಬಾ ಚೆನ್ನಾಗಿದೆ. ಆಲ್ಸೋ ಇದು ಪರ್ಲ್ ಯಾವಾಗೂ ಸೈಡಲ್ಲಿ ಇರುತ್ತೆ, ಬಟ್ ಇದ್ರಲ್ಲಿ ನೇತಾಡೋ ತರ ಪರ್ಲ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಇದರ ಪ್ರೈಸ್ ಉಂಟು eight ninety nine rupees free shipping. ಇದಕ್ಕೆ ಇಯರಿಂಗ್ಸ್, ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ, eight ninety nine rupees free shipping. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇದೆಲ್ಲ ಬುಕ್ಕಿಂಗ್ ಆಗಿರೋದು, ನಿನ್ನೆ ಬುಕ್ಕಿಂಗ್ ಆಗಿರೋದನ್ನ ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ. ಅಂಡ್ ಇದು coin combo, coin Lakshmi combo ಅಂತ ಹೇಳ್ಬಿಟ್ಟು ನಾನು ಲಾಸ್ಟ್ ಟೈಮ್ ತೋರಿಸಿದೆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ. ಅದನ್ನ ಜಸ್ಟ್ ಇವಾಗ ಒಂದು ಟೆನ್ ಮಿನಿಟ್ಸ್ ಇಂದ ಒಬ್ರು ಅಮೌಂಟ್ ಹಾಕಿ ಬುಕ್ಕಿಂಗ್ನ ಮಾಡ್ಕೊಂಡ್ರು. ಲಾಸ್ಟ್ ಟೈಮ್ ಹೇಳ್ದಂಗೆ ಇದ್ರಲ್ಲಿ ಸ್ಪೆಷಾಲಿಟಿ ಏನಂತ ಅಂದ್ರೆ, ಇಷ್ಟು ಚಿಕ್ಕದಾಗಿರೋ ಕಾಯಿನ್ ಅಲ್ಲಿ ಕೂಡ ಎಷ್ಟು ನೀಟಾಗಿ ಲಕ್ಷ್ಮಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ನೋಡಿ, ಸಖತ್ತಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಅದ್ರಲ್ಲಿ ಇದ್ರಲ್ಲಿ ಇರುವಂತಹ ಇಯರಿಂಗ್ ಸೂಪರ್ ಆಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು thousand hundred rupees free shipping. So ಇಷ್ಟು ನನ್ನ ನೆನ್ನೆ ಆರ್ಡರ್ಸ್ ಆಗಿತ್ತು. ಇದೊಂದು ಇವಾಗ ತೋರ್ಸೋದು ಬಂದು ಇವತ್ತಿನ ಆರ್ಡರು. ಸೊ ಇದಿಷ್ಟು ನನ್ನ ನೆನ್ನೆ ಆರ್ಡರ್ಸ್ ಆಗಿತ್ತು, ನನ್ನ ಕಡೆ ಆನ್ಲೈನ್ ಬುಕ್ಕಿಂಗ್ ಆಗಿದೆ. Thank you so much ಯಾರೆಲ್ಲ ನನ್ನ ನಂಬಿ ಟ್ರಸ್ಟ್ ಮಾಡಿ ಅಮೌಂಟ್ ಹಾಕಿದ್ದೀರಾ ಅವ್ರಿಗೆ. ಆ್ಯಂಡ್ ಆಲ್ಸೋ ಇದೆಲ್ಲ ಕೂಡ ನನ್ನ ಯೂಟ್ಯೂಬ್ ಬನ್ನಿ ಯೂಟ್ಯೂಬ್ ನೋಡೇನೆ ಆರ್ಡರ್ ಆಗಿದ್ದು. ಅಥವಾ ಇದೊಂದು ಪರ್ಲ್ ಇದೆಯಲ್ಲ, ಓಕೆ, ಇದನ್ನು ಅಷ್ಟೇನೆ, ಅದನ್ನೇ ಅವ್ರು ಸ್ಕ್ರೀನ್ಶಾಟ್ ಕಳಿಸಿದ್ದು, ಯೂಟ್ಯೂಬಲ್ಲೇ ಸ್ಕ್ರೀನ್ಶಾಟ್ನ ಕಳಿಸಿದ್ದು.
ಆ್ಯಂಡ್ ಇನ್ನೊಂದೇನಪ್ಪ ಹೇಳಬೇಕು ಅಂತ ಅಂದರೆ, ಯಾರೊಬ್ರು ಕಮೆಂಟ್ ಹಾಕಿದ್ರು, ತಾಳಿ ಸರದಕ್ಕೆ ತಾಳಿ ತೆಗ್ದಾಕ್ಬಿಟ್ಟು ಬರೀ ಸರ ಮಾತ್ರ ಹಾಕೊಂಡಿದ್ಯಾ ಅಂತ ಹೇಳ್ಬಿಟ್ಟು. ಇದು ತಾಳಿ ಸರ ಅಲ್ಲ, ಇದು ಫ್ಯಾನ್ಸಿ ಚೈನ್. ನಾರ್ಮಲ್ ಆಗಿ ಹಾಕೋತೀವಲ್ಲ ಫ್ಯಾನ್ಸಿ ಚೈನ್ ಅಷ್ಟೇನೆ. ಕೊಂಡಿ ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ. ಕೆಲವ್ರಿಗೆ ಏನ್ ಗೊತ್ತಾ, ಮಾಡಕ್ಕೆ ಇನ್ನೇನು ಕೆಮ್ಮೆ ಇರಲ್ಲ, ಏನಾರು ಒಂದ್ ಮಾಡ್ಬೇಕು. ಪಾಪ ನೀವು ಅಷ್ಟು ನಿಮ್ ಟೈಮ್ ತಗೊಂಡು ನನ್ನ ವಿಡಿಯೋಸ್ ನೋಡಿ ಕಮೆಂಟ್ ಹಾಕ್ತೀರಾ ಅಂದ್ರೆ ನಿಮ್ ಕಮೆಂಟಿಗೆ ನಾನು ರಿಪ್ಲೈ ಮಾಡ್ತಾ ಇರ್ತೇನೆ, ಖಂಡಿತವಾಗೂ ಮಾಡ್ತೀನಿ. ಇದು ಈ ತರ ಒಂದು ಡಿಸೈನ್ ಬರುತ್ತೆ, ಗೊತ್ತಿದ್ದವ್ರಿಗೆ ಗೊತ್ತಿರುತ್ತೆ. ಇದೆಲ್ಲ ಇವಾಗ ಫುಲ್ ಟ್ರೆಂಡಿಂಗ್ ಆಗಿ ಓಡ್ತಾ ಇತ್ತು ನನ್ನ ಮದ್ವೆ ಟೈಮಲ್ಲಿ. ಇದೇನಕ್ಕೆ ತಗೊಂಡೆ ಅಂತ ಅಂದ್ರೆ, ಇದು ಫುಲ್ ಹೆಂಗಾದ್ರೂ ಬೆಂಡ್ ಆಗಲ್ಲ, ಕಟ್ಟಾಗಲ್ಲ ಅಂತ ಹೇಳ್ಬಿಟ್ಟು. ಅಚ್ಚುಗೂ ಕೂಡ ಒಂದ್ ಸ್ವಲ್ಪ ಸಿಮಿಲರ್ ಇದೇ ತರ ಡಿಸೈನ್ ನಾನು ತೆಗ್ದಿದ್ದೀನಿ. ಇದು ತಾಳಿ ಚೈನ್ ಅಲ್ಲ, ಹಬ್ಬ ಅಂತ ಹೇಳ್ಬಿಟ್ಟು ಹಾಕೊಂಡಿದ್ದು. ನಾನು ಯಾವಾಗೂ ಹಾಕೊಳಲ್ಲ, ಹಬ್ಬ ಅಂತ ಹೇಳ್ಬಿಟ್ಟು ಅಷ್ಟೇ ಹಾಕೊಂಡಿದ್ದೆ ಇದನ್ನ. ಆ, ಎತ್ತಿಟ್ಟಿದ್ದೋಳು ಏನಪ್ಪ ಇವ್ರು ಹಿಂಗ್ ಕಮೆಂಟ್ ಹಾಕಿದ್ದಾರೆ ಹಂಗ ಅಷ್ಟು ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು ತೋರ್ಸಕ್ಕೆ ಅಂತಾನೆ ಎತ್ಕೊಂಡ್ ಬಂದಿದ್ದೀನಿ. ಇದು ತಾಳಿ ಚೈನ್ ಅಲ್ಲಮ್ಮ ತಾಯಿ, ಇದು ಫ್ಯಾನ್ಸಿ ಚೈನ್ ಅಷ್ಟೇನೇನೆ. ಏನೇನೇ ಹೇಳ್ದಿರೋ ಯಪ್ಪ ತಾಯಿ ನಮ್ಮವ್ವ, ಏನೋ ಒಂದು ಕಮೆಂಟ್ ಹಾಕ್ಬಿಡ್ಬೇಕು. ಮತ್ತೆ ಇನ್ನೊಂದೇನಪ್ಪ ಅಂತ ಅಂದ್ರೆ, ಅಮ್ಮನ ಬಗ್ಗೆ ಒಂದು ವಿಡಿಯೋನ ಹಾಕಿದೆ, ಅದಕ್ಕೆ ತುಂಬಾ ಜನ ಪಾಸಿಟಿವ್ ಕಮೆಂಟ್ ಮಾಡಿದಿರಾ. Thank you thank you thank you so much. ನಂಗಂತೂ ಕಮೆಂಟ್ಸ್ ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. Thank you all. And ತುಂಬಾ ಜನ ಒಂದು ಕರಿ ಜೇಡರ ಸರಕ್ಕೆ ಕೇಳ್ತಾ ಇದ್ದೀರಾ, ಇದೆ ಅದು. ಆಕ್ಚುಲಿ ಇದು ಕೂಡ ಸೋಲ್ಡ್ ಆಗಿದೆ, ನಿಮ್ಗೆ ತೋರ್ಸೋಣ ಅಂತ ಹೇಳೋಣ ಇಟ್ಕೊಂಡಿದ್ದೀನಿ. ಅಂಡ್ ಆಲ್ಸೋ ಇನ್ನ ಎಕ್ಸ್ಟ್ರಾ ಟ್ವೆಲ್ ಪೀಸಸ್ ಬೇಕು ಅಂತ ಹೇಳ್ಬಿಟ್ಟು ಬುಕ್ಕಿಂಗ್ ಕೂಡ ಮಾಡಿದ್ದೀನಿ. ಅದು ಕೂಡ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಬರ್ಬೋದು. ನೋಡ್ಬೋದು ಇದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ, ಪ್ರೀಮಿಯಂ ಕ್ವಾಲಿಟಿ ಇದೆ, ಕ್ವಾಲಿಟಿನೇ ಸಖತ್ತಾಗಿದೆ, ಇದು ಸೂಪರ್ ಆಗಿ ಕಾಣಿಸುತ್ತೆ. ಆಲ್ಸೋ ಇದಕ್ಕೆ ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಉಲ್ಟಾ ಲಯ ಲಾಸ್ಟ್ ಒಂದೇ ಪೀಸ್, ಬಟ್ ಅದು ಕೂಡ ಸೋಲ್ಡ್ ಆಗಿದೆ. ಪ್ರೀ ಬುಕಿಂಗ್ ಮಾಡ್ಕೊಳ್ಳೋದು ಮಾಡ್ಕೋಬಹುದು. ಇನ್ನ ಟ್ವೆಲ್ ಪೀಸಸ್ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಬುಕಿಂಗ್ ಕೊಟ್ಟಿದ್ದೀನಿ ಆಲ್ರೆಡಿ. ಏನು ಟೂ ಡೇಸ್ ಆಯ್ತು ಕೊಟ್ಟು, ಮೇ ಬಿ ಇವತ್ತು ನಾಳೆ ಬರ್ಬೋದು ಅದು. ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ ಇದಕ್ಕೆ, ತುಂಬಾನೇ ಚೆನ್ನಾಗಿದೆ. ಇದನ್ನು ನನ್ನ ಕಡೆ ತುಂಬಾ ಚೆನ್ನಾಗಿ ಓಡ್ತಿರೋಂಥ ಸರ, because ಇದ್ರಲ್ಲಿ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಇಷ್ಟು ಪುಟ್ಟದಾಗಿರೋ ಪೆಂಡೆಂಟ್ಗೂ ಕೂಡ ಎಷ್ಟು ನೀಟಾಗಿ ಇವರು ಇಲ್ಲಿ ನೋಡಿ, ಇದು ಲಕ್ಷ್ಮಿ, ಇಲ್ಲಿ ಸುತ್ತನೂ ಒಂಥರ ಏನಂತ ಹೇಳ್ತಾರೆ ಇದನ್ನ, ಚಕ್ರ ತರ ಡಿಸೈನ್ ಅಲ್ಲಿ, ಅರ್ಧ ಚಕ್ರ ತರ ಡಿಸೈನ್ ಅಲ್ಲಿ, ಮತ್ತೆ ಇಲ್ಲಿ ಐದೆಡೆ ಸರ್ಪ ತರ ಎಷ್ಟು ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಇಲ್ಲಿ ಆನೆ ಕಾಣಿಸ್ತಿದೆಯಲ್ಲ, ಇಲ್ಲಿ ಕಮಲ, ಅಷ್ಟು ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಆಲ್ವೇಸ್ ಫಿನಿಶಿಂಗ್ ಅಂತೂ ಸೂಪರ್ ಆಗಿದೆ. ಸೇಮ್ ಹೋಗಿ ಇದು ಸ್ವಲ್ಪ ದೊಡ್ಡ, ಇಷ್ಟಾದ್ರೂ ದೊಡ್ಡದಾಗಿದೆ, ಬಟ್ ಇಷ್ಟು ಚಿಕ್ಕ ಇಯರಿಂಗುನು ಕೂಡ ಅಷ್ಟೇ ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees free shipping. So ಎಲ್ಲ ಕೂಡ ನಾನು ಅಷ್ಟೇ, ಎಲ್ಲಾನು ಕೂಡ ಫ್ರೀ ಶಿಪ್ಪಿಂಗ್ ಅಲ್ಲೇ ಕೊಡ್ತಾ ಇದ್ದೀನಿ. Five ninety nine rupees free shipping. And ಇನ್ನೊಂದೇನಪ್ಪಾ ಅಂದ್ರೆ, ಇದ್ರಲ್ಲೇ ನಮಗೆ ಕಲರ್ಸ್ ಬೇಕು ಅಂತ ಹೇಳೋ ಆಲ್ರೆಡಿ ನಾನು ತೋರಿಸಿದ್ದೀನಿ, ಬಟ್ ನನಗೆ ಪರ್ಸನಲ್ ಆಗಿ ಮೆಸೇಜ್ ಹಾಕ್ತಾನೆ ಇದ್ದೀರಾ ಕಲರ್ಸ್ ಹೇಳಿ ಕಲರ್ಸ್ ಹೇಳಿ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾನು ಮತ್ತೆ ತೋರಿಸ್ತಾ ಇದ್ದೀನಿ.
ಗ್ರೀನ್ ಕಲರ್ ಇಯರಿಂಗ್ಸ್ ಎಲ್ಲದಕ್ಕೂ ಒಂದೇ ತರ ಬರುತ್ತೆ. ಸಿ, ಒಂದು ಗ್ರೀನ್ ಕಲರ್ ಬರುತ್ತೆ ನೋಡ್ಕೊಂಡು. ಏನಿದು ಹಿಂಗೆ ಇದೆ ಅಂತ ಹೇಳ್ಬಿಟ್ರೆ ಅದು ಲೈಟಿಗೆ ಇದು ಬರ್ತಾ ಇದೆ ಅಷ್ಟೇ. ವೆಲ್ವೆಟ್ ಅಲ್ಲಿ ಬರುತ್ತೆ, ನೀಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ ಅಷ್ಟೇ, ಬಟ್ ಇದು ಬ್ಲ್ಯಾಕ್ ಬ್ಲ್ಯಾಕ್ ಇಲ್ಲ, ಲೈಟ್ ಆ ಥರ ಕಾಣಿಸ್ತಾ ಇದೆ ಅಷ್ಟೇ. ಕ್ಯಾಮ್ರಾದಲ್ಲಿ ಹಂಗೆ ಕಾಣಿಸ್ತಾ ಇದೆ. ಇದು ಬ್ಲ್ಯಾಕ್ ಬ್ಲ್ಯಾಕ್ ಇಲ್ಲ, ಇದು ಮಾಮೂಲಿ ಗ್ರೀನ್ ಏನೇ ಇರೋದು. ಬಟ್ ಅದು ನೋಡಿ ಹಿಂಗ್ ಹಿಂಗ್ ಟರ್ನ್ ಮಾಡಿದ್ರು ಕೂಡ ಅದು ಹಂಗೆ ಯಾಕೋ ಲೈಟ್ ಲೈಟ್ ಬೆಳಕಕ್ಕೆ ಆ ಥರ ಕಾಣಿಸ್ತಾ ಇದೆ ಅಷ್ಟೇನೆ. ಇದು ಬ್ಲ್ಯಾಕ್ ಇಲ್ಲ, ವಾ ಮಾಮೂಲಿ ಗ್ರೀನ್ ಏನೇ ಇರೋದು, ಬ್ಲ್ಯಾಕ್ ಇಲ್ಲ. ಆ ಥರ ತಗೊಂಡು ನಿಮ್ಗೆ ಬ್ಲ್ಯಾಕ್ ಬತ್ತು ಅಂತಾರೆ ಒಂದು ಡಬಲ್ ಅಮೌಂಟ್ನ ರಿಟರ್ನ್ ಮಾಡ್ಬಿಡ್ತೀನಿ ನಾನು. ಸೊ ಅದು ಬ್ಲ್ಯಾಕ್ ಇಲ್ಲ, ಫುಲ್ಲು ಗ್ರೀನೇ, ಬಟ್ ಲೈಟ್ ಹಿಂಗೆ ಈ ಥರ ಕಾಣಿಸ್ತಾ ಇದೆ ಅಷ್ಟೇನೆ. ಸೊ ಇದು ಅಷ್ಟೇ five ninety nine rupees free shipping. ಎಲ್ಲದಕ್ಕೂ ಕೂಡ ಇಯರಿಂಗ್ಸ್ ಒಂದೇ ಥರ ಬರುತ್ತೆ. Five ninety nine rupees free shipping. And ಅದು ಬಿಟ್ಟರೆ ನಮಗೆ ಗ್ರೀನ್ ಒಂದೇ ಬೇಜಾರಾಗುತ್ತೆ, ಮಲ್ಟಿ ಕಲರಲ್ಲಿ ಬೇಕು ಅಂತ ಕೇಳೋರು ಇರ್ತೀರಾ. ಎಲ್ರಿಗೂ ಒಂದೊಂಥರ ಟೇಸ್ಟ್ ಇರುತ್ತೆ. ಆ್ಯಂಡ್ ಮಲ್ಟಿ ಕಲರ್ ಇದರಲ್ಲೂ ಕೂಡ ಅಷ್ಟೊಂದು ಗ್ರೀನು ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ತರ ಕಾಣಿಸ್ತಿದೆ, ಬಟ್ ಅದು ಬ್ಲ್ಯಾಕ್ ಅಲ್ಲಿ ಇಲ್ಲ, ಫುಲ್ಲು ಗ್ರೀನ್ ಅಲ್ಲೇನೆ ಇರೋದು. ಕಲರ್ ಲೈಟ್ ರಿಫ್ಲೆಕ್ಷನ್ಗೆ ಆ ಥರ ಕಾಣಿಸ್ತಿದೆ ಅಷ್ಟೇ. ಸೊ ಇದು ನಿಮಗೆ ಮಲ್ಟಿ ಕಲರ್ ಬರುತ್ತೆ, ಮರೂನ್ ಅಂಡ್ ಗ್ರೀನ್ ಗೋಲ್ಡ್ ಮೂರು ಮಿಕ್ಸಲ್ಲಿ ಬರುತ್ತೆ. ಸೊ ಇದರ ಪ್ರೈಸ್ ಬಂದು same five ninety rupees free shipping. ಎಲ್ಲ ಕೂಡ ಸೇಮ್ ಕ್ವಾಲಿಟಿ ಸೇಮೇನೆ ಇದೆ. ಇಯರಿಂಗ್ಸ್ ಇದಕ್ಕೂ ಅಷ್ಟೇ ಸೇಮೇನೆ ಬರುತ್ತೆ. ಅಂಡ್ ನೆಕ್ಸ್ಟ್ ಆಕ್ಚುಲಿ ಮರೂನ್ ಖಾಲಿ ಆಯ್ತು ಅಂತ ಅನ್ಸುತ್ತೆ. ಮರೂನ್ ಕಲರ್ ಇತ್ತು, ಇದ್ರಲ್ಲಿ ಮರೂನ್ ಕೂಡ ಅವೈಲೇಬಲ್ ಇದೆ. ಹಾ, ಮರೂನ್ ಮರೂನ್ ಆಕ್ಚುಲಿ ಖಾಲಿ ಆಗಿದೆ, ಮರೂನ್ ಇಲ್ಲ. ಅಂಡ್ ಇದ್ರಲ್ಲೇನೆ ಕೆಲವರೆಲ್ಲ ಇನ್ನ ಹೊಸದಾಗಿ ಬೇಕು ಅಂತಂದ್ರೆ ಕ್ರಿಸ್ಟಲ್ ಆಲ್ರೆಡಿ ನಾನು ತೋರಿಸಿದ್ದೀನಿ ಇದನ್ನೆಲ್ಲ, ಬಟ್ ಇವೆಲ್ಲ ನಾಲ್ಕೈದು ಪೀಸಸ್ ಎಲ್ಲ ತರಿಸಿದೆ. ಇವೆಲ್ಲ ನಾನು ತೋರಿಸ್ತಾ ಇರೋದೆಲ್ಲ ಒಂದ್ ಸಿಂಗಲ್ ಸಿಂಗಲ್ ಪೀಸ್ ಅಷ್ಟೇನೆ ಇರೋದು. ಕ್ರಿಸ್ಟಲ್ ಬೇಕು ಅಂತ ಅಂದ್ರೆ ಸಿ, ಇದು ಕ್ರಿಸ್ಟಲ್ ಪದೇ ಪದೇ ಮೆಸೇಜ್ ಹಾಕ್ತಿರೋದಕ್ಕೆ ನಾನು ತೋರಿಸ್ತಾ ಇರೋದು. ಸಿ, ಕ್ರಿಸ್ಟಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ ಸಖತ್ತಾಗಿ ಕಾಣಿಸ್ತಿದೆ. ಇದು ಲೈಟಿಂಗ್ಸ್ ಅಷ್ಟೇ ಪಳ ಪಳ ಅಂತ ಹೊಳಿತಲ್ಲ, ನಿಮ್ಗೆ ರಿಯಲ್ ಆಗಿ ತಗೊಂಡು ಕೂಡ ಅಷ್ಟೇ ಪಳ ಪಳ ಅಂತ ಹೊಳಿತಿದೆ, ಅಷ್ಟೇ ಸಖತ್ತಾಗಿ ಕೂಡ ಇದೆ. ಇದೊಂದು ಸೂಪರ್ ಆಗಿದೆ. ಸಿ, ಎಲ್ಲ ಕೂಡ ಸೇಮೇನೆ, ಬಟ್ ಪೆಂಡೆಂಟ್ ಇದು ಪೆಂಡೆಂಟ್ ಎಲ್ಲ ಸೇಮೇ, ಇದೊಂದು ಮಾತ್ರ ಚೇಂಜ್ ಇರುತ್ತೆ. ಇದಕ್ಕೂ ಕೂಡ ಇಯರಿಂಗ್ಸ್ ಅಷ್ಟೇ ಸೇಮೇ ಬರುತ್ತೆ, ಸೇಮ್ ಇಯರಿಂಗ್ಸ್. ಇದರಲ್ಲಿ ನಿಮ್ ಕಲರ್ಸ್ ನೋಡ್ತೀರಾ ಅನ್ನಂಗಿದ್ರೆ ಗ್ರೀನ್ ಕಲರ್. ಆಕ್ಚುಲಿ ನೆನ್ನೆ ಇನ್ನೊಂದು ಏನಾಗೋಯ್ತು ಗೊತ್ತಾ, ನಾನು ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡ್ತಿದ್ದೆ, ಸುಮಾರೆಲ್ಲ ಸೌಂಡ್ ಎಲ್ಲ ಬಂದಿದೆ, ಅದು ಸರಿಯಾಗಿ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸೇ ಇಲ್ಲ, ಅದೊಂದು ಬೇಜಾರಾಯ್ತು. ಗ್ರೀನ್ ಕಲರ್, ಈ ಗ್ರೀನ್ ಯಾಕೆ ಇವತ್ತು ಈ ತರ ಕಾಣಿಸ್ತಿದೆ ನಂಗೆ ಸೀರಿಯಸ್ ಆಗಿ ಗೊತ್ತಾಗ್ತಿಲ್ಲ. ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ತರ ಕಾಣಿಸ್ತಿದೆ ಇದು, ಯಾಕೆ ಈ ತರ ಕಾಣಿಸ್ತಿದೆ? ಸಿ, ಇದು ಗ್ರೀನ್ ಕಲರ್, ಬಾಟಲ್ ಗ್ರೀನ್ ಬರುತ್ತಲ್ಲ, ಸಿ ಬಾಟಲ್ ಗ್ರೀನ್ ಕಲರ್, ಇದ್ರಲ್ಲಿ ಸ್ವಲ್ಪ ಪರವಾಗಿಲ್ಲ. ಹಾ, ಇದೇ ಕಲರ್ ಇವಾಗ ಕಾಣಿಸ್ತಿದೆ, ಇದೆ ಬಾಟಲ್ ಗ್ರೀನ್ ಕಲರ್. ಬಟ್ ಹಿಂಗ್ ದೂರ ಇಟ್ಕೊಂಡು ಅದೊಂಥರ ಬ್ಲ್ಯಾಕ್ ಕಲರ್ ತರ ಕಾಣಿಸುತ್ತೆ. ಸಿ, ಬಾಟಲ್ ಗ್ರೀನ್ ಕಲರ್ ಇದು same five ninety nine rupees free shipping ಇದೂನು. ಅಂಡ್ ಮರೂನ್ ಕಲರ್, ಮರೂನ್ ಇದ್ರಲ್ಲಿ ಇದೆ, ಬ್ಲ್ಯಾಕ್ ಅಲ್ಲಿ ಕೂಡ ಮರೂನ್, ಅಂದ್ರೆ ಇದ್ರಲ್ಲೂ ಕೂಡ ವೆಲ್ವೆಟ್ ಅಲ್ಲಿ ಕೂಡ ನಿಮ್ಗೆ ಮರೂನ್ ಸಿಗುತ್ತೆ, ಬಟ್ ಈಗ ಸ್ಟಾಕ್ ಇಲ್ಲ, ಸ್ಟಾಕ್ ತರಿಸ್ಬೋದು. ಮರೂನ್ ಕಲರ್ ಎಲ್ಲ ಕಲರ್ ಚೆನ್ನಾಗಿ ಕಾಣಿಸ್ತಿದೆ. ಇದೊಂದು ಗ್ರೀನ್ ಯಾಕೋ ಹಿಂಗ್ ಕಾಣಿಸ್ತಾ ಇದೆ.
ಮರೂನ್ ಕಲರ್, ಇದಕ್ಕೂ ಕೂಡ ಸೇಮ್ ಇದೇ ತರ ಇಯರಿಂಗ್. ಇಷ್ಟೇ ಅನ್ಸುತ್ತೆ ಇರೋದು. ಇಷ್ಟು ಇನ್ನೊಂದು ನೆವಿ ಬ್ಲೂ ಕಲರ್ ಇತ್ತು, ಅದು ಕೂಡ ಸ್ಟಾಕ್ ಔಟ್ ಆಗಿಲ್ಲ. ನೆವಿ ಬ್ಲೂ ಕಲರ್ ಇನ್ನೊಂದು ಬ್ಯಾಲೆನ್ಸ್ ಇದೆ. ಇದು ಕೂಡ ಏನೋ ಒಂಥರ ತುಂಬಾ ಚೆನ್ನಾಗಿದೆ, ಒಂಥರ ರಾಯಲ್ ಬ್ಲೂ, ನೆವಿ ಬ್ಲೂ ಅಲ್ಲ ಇದು, ಆಕ್ಚುಲ್ ರಾಯಲ್ ಬ್ಲೂ ಸಕ್ಕದಾಗಿದೆ ಕಣ್ರಿ ಇದಂತೂ. ಬ್ಲ್ಯಾಕ್ ಗಿನ ನನ್ ನನ್ ನನ್ಗೆ ಇಷ್ಟ ಆಗಿದೆ, ಬ್ಲ್ಯಾಕ್ ಗಿನ ನಂಗೆ ಇದೇ ತುಂಬಾ ಇಷ್ಟ ಆಗಿದೆ, because royal blue ಅಲ್ವಾ, ಏನೋ ಒಂಥರ ಸಕ್ಕದಾಗಿ ಕಾಣಿಸ್ತಾ ಇದೆ. ಸಿ ಇದು ಅಷ್ಟೇ five ninety nine rupees free shipping. ಅಷ್ಟೊತ್ತಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಸೀರಿಯಸ್ ನನಗೆ ಗೊತ್ತೇ ಆಗಿಲ್ಲ ಬ್ಲೂಟೂತ್ ಡಿಸ್ ಡಿಸ್ಕನೆಕ್ಟ್ ಆಗಿದೆ. ಯಾವಾಗ ಡಿಸ್ಕನೆಕ್ಟ್ ಆಯ್ತು ಅಂತಾನೆ ಗೊತ್ತಾಗಿಲ್ಲ. ಮೇ ಬಿ ಇದು ನೆನ್ನೆ ಥರನೇ ಸೌಂಡ್ ಎಲ್ಲ ಜಾಸ್ತಿ ಬಂದಿದೆ ಅಂತ ಅನ್ಕೋತೀನಿ. ಬಟ್ ಇವಾಗ ನಾನು ಸುಮಾರೆಲ್ಲ ವಿಡಿಯೋ ಮಾಡ್ಬಿಟ್ಟಿದ್ದೀನಿ, ಆಗ ಇಷ್ಟೊಂದೆಲ್ಲ ಕಲೆಕ್ಷನ್ಸ್ ತೋರಿಸಿದ್ದೀನಿ, ಮತ್ತೆ ಹೆಂಗಪ್ಪ ಮಾಡೋದು ಅಂತ ಅನಿಸಿದೆ. ಸೊ ಇದೆಲ್ಲ ಇವಾಗ ಇಷ್ಟೋ ತನಕ ತೋರಿಸೋ ಕಲೆಕ್ಷನ್ಸ್ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರೋದೇನೆ. So let's continue collections. ಈ ಹಾರಮ್ ಅಂತೂ ತುಂಬಾ ಜನಕ್ಕೆ ಇಷ್ಟ, ತುಂಬಾ ಫೇಮಸ್ ಆಗಿತ್ತು. ಏನಕ್ಕಪ್ಪ ಅಂತ ಅಂದ್ರೆ ಇದನ್ನ ಸಿಂಹ ಹಾರಮ್ ಅಂತಾನೆ ಕರೀತಾ ಇದ್ರು. ಸಿಂಹ ತರ ಒಂದ್ ಪೆಂಡೆಂಟ್ ಇದೆಯಲ್ಲ, ಆ ಹಾರಮ್ನ ತೋರಿಸಿ, ಸಿಂಹ ಪೆಂಡೆಂಟ್ ಹಾರಮ್ನ ತೋರಿಸಿ ಅಂತ ಹೇಳ್ಬಿಟ್ಟು ನೀವು ಕೇಳ್ತಾ ಇದ್ದಂತಹ ಸಿಂಹ ಪೆಂಡೆಂಟ್ ಹಾರಮ್ ಇದೇನೆ, ಬೇಗ ರೀಸ್ಟಾಕ್ ಆಗಿದೆ ನೋಡಿ. ಏನಕ್ಕಪ್ಪ ಅಂತ ನಾನು ಒಂದ್ ವಿಡಿಯೋದಲ್ಲಿ ಹೇಳಿದ್ದೆ, ಲೈಕ್ ಇದೇನಪ್ಪ ಅಂತ ಅಂದ್ರೆ ನನಗಿದು ಕರೆಕ್ಟಾಗಿ ಗೊತ್ತಾಗಿದ್ದಿಲ್ಲ. ಇದು ನನ್ನ ಸಿಂಹ ಪೆಂಡೆಂಟ್ ತರ, ಸಿಂಹ ತರ ಇದೆ ನೋಡಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಅಂಡ್ ಇಲ್ಲಿ ಸೈಡಲ್ಲಿ ಎರಡು ಆನೆ ತರ ಬರುತ್ತೆ, ಆನೆ ತರ ಬಟ್ ಸೊಂಡ್ಲು ಮಾತ್ರ ಇದೆ, ಬಟ್ ಆನೆನೇ ಇಲ್ಲಪ್ಪ ಇಲ್ಲಿ. ಸೊ ಇಲ್ಲಿ ಆನೆ ತರ ಒಂದ್ ಡಿಸೈನ್ ಬರುತ್ತೆ. ಇಲ್ಲಿ ಫುಲ್ಲು ನಿಮ್ಗೆ ಇದೆಲ್ಲ ಇನ್ನೊಂದೇನಪ್ಪ ಚೆನ್ನಾಗಿ ಕಾಣಿಸೋದು ಅಂತ ಅಂದ್ರೆ ಇಲ್ಲಿ ಕೆಳಗಡೆ ಫ್ಲವರ್ ಡಿಸೈನ್ ಬಂದು ಇಲ್ಲಿ golden pearl sorry beads type ಅಲ್ಲಿ ಬಂದಿದೆ, ಅದೊಂದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮಿ ಫಿನಿಶಿಂಗ್ ನೋಡಿ ಸಖತ್ತಾಗಿದೆ ಫಿನಿಶಿಂಗ್. ಆಲ್ಸೋ ಇಲ್ಲಿ ಗುಂಡಿನ ತರ ಇದೆಯಲ್ಲ, ಈ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇಲ್ಲಿ ನಿಮ್ಗೆ one two three four five five ದಪ್ಪ ದಪ್ಪ ಗುಂಡು ತರ ಬರುತ್ತೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಉದ್ದಕ್ಕೂ ಸಣ್ಣದನ್ನೇ ಬರುತ್ತೆ. ನಿಮ್ಗೆ ಹಿಂದೆ ಚೈನ್ ಇರೋದ್ರಿಂದ ಹಿಂದೆ ಚೈನ್ ಇರೋದ್ರಿಂದ ಇದು ಸೇಮ್ ಆಸ್ ಗೋಲ್ಡ್ ತರನೇ ಕಾಣಿಸುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ. ಆಲ್ಸೋ ಯಾರೆಲ್ಲ ಕೇಳ್ತಾರೆ ಟೂ ಪೀಸಸ್ ಅಷ್ಟೇ ಇದೆ, ಇದೊಂದು ಪೀಸ್ ಇದೆ, ಇಲ್ಲಿ ಇನ್ನೊಂದು ಪೀಸ್ ಇದೆ ಅಷ್ಟೇ. ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ಕಿಂಗ್ನ ಮಾಡ್ಕೋಬಹುದು. ಸೊ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ ಕ್ವಾಲಿಟಿ. ಅಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಬ ಸಾರಿ ಜುಮ್ಕಾ ಕೂಡ ಬರುತ್ತೆ. ನನ್ಗೆ ಕನ್ಫ್ಯೂಸ್ ಆಗುತ್ತೆ ಇಯರಿಂಗ್ ಜುಮ್ಕಾ ಅಂತ ಹೇಳಿ ಹೇಳೋದ್ರಲ್ಲಿ. ಈ ತರ ಪಿಂಕ್ ಕಲರ್ ಜುಮ್ಕಾ ಕೂಡ ಬರುತ್ತೆ ಪಿಂಕ್ ಇದರಲ್ಲಿ. ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಈ ತರದ್ರಲ್ಲಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು seven fifty rupees free shipping, seven fifty rupees free shipping. ತುಂಬಾ ಜನ ಲಾಂಗ್ ಹಾರಮ್ಗಳನ್ನ ಕೇಳ್ತಾ ಇದ್ದೀರಾ. ಲಾಂಗ್ ಹಾರಮ್ ಕಲೆಕ್ಷನ್ ಸ್ವಲ್ಪನೇ ಇರೋದು ಇವಾಗ, I think six ಅಷ್ಟೇ ಇರೋದು. ಮತ್ತೆ ಇವಾಗ ಸ್ಟಾಕ್ನ ಬುಕ್ಕಿಂಗ್ ಮಾಡಿದೀನಿ, ಅದ್ರಲ್ಲಿ ಬರಬೇಕು. ಇದೆಲ್ಲ ಕೆಲವೊಂದೆಲ್ಲ ತೋರ್ಸಿನಿ, ಕೆಲವೊಂದೆಲ್ಲ ತೋರಿಸಿಲ್ಲ, ಅದನ್ನ ತೋರಿಸ್ತಾ ಇದ್ದೀನಿ ಇವಾಗ, ನೋಡ್ಬೋದು.
ನಿಮ್ಗೆ ಇದು ಪೆಂಡೆಂಟ್ ನಾನ್ ಐಡಾಲ್ ಬರುತ್ತೆ, ಯಾವ ತರ ಐಡಾಲ್ಸ್ ಬರಲ್ಲ. ಅಂಡ್ ಮಧ್ಯೆ ಸೆಂಟರ್ ಸೆಂಟ್ರಲ್ಲಿ ನಿಮ್ಗೆ ಫ್ಲವರ್ ಡಿಸೈನ್ ಬರುತ್ತೆ. ಸುತ್ತ ಕೂಡ ನಿಮ್ಗೆ ಆ ಒಂಥರ ಚುಕ್ಕಿ ಚುಕ್ಕಿ ತರ ಡಿಸೈನ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಲೈಕ್ ಸೂರ್ಯ ತರ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. ಅಂಡ್ ಇದು ಕಾಯಿನ್ ಲಕ್ಷ್ಮಿ ಹಾರಂ ನೋಡ್ಬೋದು. ಕಾಯಿನ್ ಲಕ್ಷ್ಮಿ ಕಾಣಿಸ್ತಾ ಇದೆ ಅಲ್ವಾ ನಿಮ್ಗೆ? ಎಸ್, ಲಕ್ಷ್ಮಿ ಕಾಣಿಸ್ದೆ. ಆ ಇಷ್ಟು ಇಷ್ಟು ಪುಟಾಣಿದಲ್ಲೂ ಕೂಡ ಎಷ್ಟು ನೀಟಾಗಿ ಲಕ್ಷ್ಮಿನ ಅವರು ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಆಲ್ಸೋ ಇದು ಮಾವಿನಕಾಯಿ ಡಿಸೈನ್ ಅಂತ ಹೇಳ್ತಾರಲ್ಲ, ಆ ತರ ಡಿಸೈನ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಸೊ ತುಂಬಾ ಚೆನ್ನಾಗಿದೆ. ಇದಕ್ಕೆ ಜುಮ್ಕಾ ಬರುತ್ತೆ. ಈಗ ಜಾಸ್ತಿ ಕೇಳ್ತಾ ಇದ್ದಾರೆ ನಮ್ಗೆ ಕಾಸಿನ ಟೈಪಲ್ಲಿ ಅಥವಾ ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಹೇಳಿ ತೋರಿಸಿ ಅಂತ ಹೇಳ್ಬಿಟ್ಟು. ಇದು ಕಾಯಿನ್ ಲಕ್ಷ್ಮಿ ಹಾರ, ಈ ತರ ಜುಮ್ಕಾ ಕೂಡ ಬರುತ್ತೆ. ಇಲ್ಲಿ ಕೆಳಗಡೆ ಪಿಂಕ್ ಕಲರ್ ಅದು ಬೀಡ್ಸ್ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದರ ಪ್ರೈಸ್ ಬಂದ್ಬಿಟ್ಟು eight ninety nine rupees free shipping. Full ನಿಮ್ಗೆ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಇದು ಉದ್ದ ಕೂಡ ಇದೆ ಅಂತ ಅನ್ಕೋಬೇಡಿ, ಇದು ಇಲ್ಲಿ ಮೇಲ್ಗಡೆ ಇದಾಗಿತ್ತು ಅಷ್ಟೇ. Eight ninety nine rupees free shipping, eight ninety nine rupees free shipping. ಎಲ್ಲಾನು ಕೂಡ ಇವಾಗ ಹಿಂಗೆ ತೋರಿಸ್ಬಿಡ್ತೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಕೆಲಸ ಇದೆ, ಇನ್ನು ಪ್ಯಾಕಿಂಗ್ ಕೂಡ ಮುಗ್ದಿಲ್ಲ. ಪ್ಯಾಕಿಂಗ್ ಮಾಡ್ಬೇಕು ಫಸ್ಟ್, ನಾನು ಇನ್ನ ಪ್ಯಾಕಿಂಗೇ ಮಾಡಿಲ್ಲ ಇವತ್ತು. ಅಂಡ್ ಇದು ನಕ್ಷಿ ಡಿಸೈನ್ ಹಾರಂ. ನಾನು ನಿಮ್ಗೆ ಲಾಸ್ಟ್ ಟೈಮಲ್ಲಿ ನಕ್ಷಿ ಡಿಸೈನ್ ಅಲ್ಲಿ ಕಾಂಬೋನ ತೋರಿಸಿದೆ. ಇವತ್ತು ನಾನು ನಿಮ್ಗೆ ಸಿಂಗಲ್ ಹಾರಮ್ನ ತೋರಿಸ್ತಾ ಇದ್ದೀನಿ ನಕ್ಷಿ ಡಿಸೈನ್ ಅಲ್ಲಿ. ಅಂಡ್ ಇದು ನಿಮ್ಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ. ಲಕ್ಷ್ಮಿದು ತ್ರೀ ಡಿ ಲಕ್ಷ್ಮಿ ಬರುತ್ತೆ ಆಕ್ಚುಲಿ. ಇದು ಕೆಳಗಡೆ ಡಬಲ್ ಕಲರ್ ಪರ್ಲ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಪಿಂಕ್ ಅಂಡ್ ಗ್ರೀನು. ಅಂಡ್ ಸುತ್ತ ನಿಮ್ಗೆ ಒಂಥರ ಏನಂತಾರೆ ನಕ್ಷತ್ರ ಟೈಪ್ ಅಲ್ಲಿ ನಿಮ್ಗೆ ಹೋಗಿ ಬಂದ ತರ ನಕ್ಷತ್ರ ಟೈಪ್ ಅಲ್ಲಿ ಡಿಸೈನ್ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಲ್ಸೋ ಇದಕ್ಕೂ ಕೂಡ ಅಷ್ಟೇ ಪಿಂಕ್ ಕಲರ್ ಜುಮ್ಕಾ ಕೂಡ ಬರುತ್ತೆ. ಈ ತರ ಪಿಂಕ್ ಕಲರ್ ಜುಮ್ಕಾ ಕೂಡ ಬರುತ್ತೆ. ಇದರ ಪ್ರೈಸ್ ಕೂಡ eight ninety nine rupees free shipping, eight ninety nine rupees free shipping. ಇದನ್ನು ತುಂಬಾನೇ ಚೆನ್ನಾಗಿದೆ. ಏನಕ್ಕಪ್ಪ ಅಂತ ಅಂದ್ರೆ ನಕ್ಷಿ ಡಿಸೈನ್ಸ್ ಆಲ್ಮೋಸ್ಟ್ ಇದೆಲ್ಲ ಪ್ರೀಮಿಯಂ ಅಂದ್ರೆ ಹೆವಿ ಪ್ರೀಮಿಯಂ ಕ್ವಾಲಿಟಿ ಬ ಇದು ಪ್ರೀಮಿಯಮ್ಮು. ಇದಕ್ಕೆ ನಾರ್ಮಲ್ ಬರುತ್ತೆ, ಆದ್ರೆ ನಾರ್ಮಲ್ ಅಂತ ತರ್ಸಲ್ಲ. ಇದು ಬಿಟ್ರೆ ಹೆವಿ ಪ್ರೀಮಿಯಂ ಅಂತ ಇನ್ನೊಂದು ಬರುತ್ತೆ. ಅದೇನಕ್ಕೆ ಯೂಸ್ ಮಾಡ್ತಾರೆ ಅಂತ ಅಂದ್ರೆ ಈ ವಿಕ್ಟೋರಿಯಾ ಸೆಟ್ಸ್ ಅಲ್ಲೆಲ್ಲ ಅದನ್ನ ಯೂಸ್ ಮಾಡ್ತಾರೆ. ಆ ತರದ್ರಲ್ಲಿ ನಾನು ತರ್ಸಿರೋದು. ಇವಾಗೆಲ್ಲ ಗ್ರೀನ್ ಬೀಡ್ ಸೆಟ್ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್ ಆಗೋಗ್ಬಿಟ್ಟಿದೆ. ಗ್ರೀನ್ ಅಲ್ಲೇ ಎಲ್ಲ ಯಾರಿಗೆಲ್ಲ ಮಲ್ಟಿ ಅಥವಾ ರೂಬಿ ನೋಡಿ ಬೇಜಾರಾಗುತ್ತೆ. ಸೊ ಅವ್ರಿಗೆ ಇವಾಗ ನಾನು ಗ್ರೀನ್ ಕಲರ್ ತೋರಿಸ್ತಾ ಇದ್ದೀನಿ. ಸೇಮ್ ಇದು ಕೂಡ ಅಷ್ಟೇ ನಕ್ಷಿ ಡಿಸೈನ್ ಅಲ್ಲೇನೆ ಬರುತ್ತೆ. ಆ ನಿಮಗೆ ಅಲ್ಲಿ ಸೆಂಟರ್ ಅಲ್ಲಿ ಲಕ್ಷ್ಮಿ ಬರುತ್ತೆ. ಸೆಂಟರ್ ಅಲ್ಲಿ ಲಕ್ಷ್ಮಿ ಫುಲ್ ನಿಮಗೆ ಗ್ರೀನ್ ಸ್ಟೋನ್ಸೇ ಬರುತ್ತೆ. ಆಲ್ಸೋ ಇಲ್ಲಿ ಇರುವಂತ ಕ್ರಿಸ್ಟಲ್ ಕೂಡ ಗ್ರೀನ್ ಅಲ್ಲೇನೆ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ಇದು ಕೂಡ ನಕ್ಷಿ ಡಿಸೈನ್.
ನಕ್ಷಿ ಡಿಸೈನ್ ಅಲ್ಲಿ ನಾನು ಅವಾಗ ಹೇಳ್ದಂಗೆ ಹೆವಿ ಪ್ರೀಮಿಯಂ ಬರುತ್ತೆ, ನಾರ್ಮಲ್ ಬರುತ್ತೆ, ಪ್ರೀಮಿಯಂ ಬರುತ್ತೆ. ಇದು ನಾ ಪ್ರೀಮಿಯಮು, not normal. Normal ಅಂದ್ರೆ ಅದು ಸೆಕೆಂಡ್ ಕ್ವಾಲಿಟಿ ಚೆನ್ನಾಗಿರಲ್ಲ ಅಷ್ಟೊಂದು ಇದು, ಬಟ್ ಇದು ಫಸ್ಟ್ ಕ್ವಾಲಿಟಿ ಆಗಿರುತ್ತೆ. ಆ್ಯಂಡ್ ಹೆವಿ ಪ್ರೀಮಿಯಂ ಅಂತ ಅಂದ್ರೆ ಅದಕ್ಕೆ ಒಂದು ನೀವು ನಕ್ಷಿ ಡಿಸೈನ್ ಒಂದು ಹಾರ ನಾನು ತಗೋತೀನಿ, ಈ ಥರ ಒಂದು ಹಾರನ ನಾನು ತಗೋತೀನಿ ಅಂತ ಅಂದ್ರೆ ಅದ್ರ ಪ್ರೈಸೇನೆ minimum four to five thousand rupees ಆಗುತ್ತೆ. ಯಾಕಂದ್ರೆ ಅದು ಹೆವಿ ಪ್ರೀಮಿಯಂ ವಿತ್ ಅದರಲ್ಲಿ ಏನೋ ಇದು ಇರುತ್ತೆ, ವಿಕ್ಟೋರಿಯಾ ಸೆಟ್ಸ್ ಆ ಥರದಲ್ಲಿ. ಇವಾಗ ಈಗ ಬ್ಲ್ಯಾಕ್ ಸ್ಟೋನ್ ಅಂತ ಹೇಳ್ತಾ ಇರೋದು, ಬ್ಲ್ಯಾಕ್ ಸ್ಟೋನ್ ಅಲ್ಲ ಅದು ವಿಕ್ಟೋರಿಯಾ ಸೆಟ್ ಅಂತ ಹೇಳ್ತೀವಿ, ಇವಾಗ ಫೇಮಸ್ ಆಗಿರೋದು. ಅದ್ರಲ್ಲಿ ಯೂಸ್ ಮಾಡ್ತಾರೆ ಈ ಥರ ಡಿಸೈನ್ಸ್ನ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಇಯರಿಂಗ್ಸ್ ಕೂಡ ಅಷ್ಟೇ ಗ್ರೀನಲ್ಲೇ ಬರುತ್ತೆ, ಗ್ರೀನ್ ಇಯರಿಂಗೇ ಬರುತ್ತೆ. ಸೊ ಇದರ ಪ್ರೈಸ್ ಕೂಡ eight ninety nine rupees free shipping. And ಇದು ಬಿಟ್ಟರೆ ನೆಕ್ಸ್ಟು ಕಾಯಿನ್ ಲಕ್ಷ್ಮಿ ಹಾರಂ ಕೇಳ್ತಾನೆ ಇರ್ತೀರಾ, ಕಾಯಿನ್ ಲಕ್ಷ್ಮಿ ಹಾರಮ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದು ಇನ್ನೊಂದು ಕೂಡ ನಿಮ್ಗೆ ಅದನ್ನು ಅದೇ ಥರದಲ್ಲಿ ನಾನು ತೋರಿಸ್ತೀನಿ. ಇದು ಕಾಂಬೋ ಕೂಡ ಇತ್ತು, ನಾನು ನಿಮಗೆ ತೋರಿಸಿದ್ದೆ, ಬಟ್ ಅದು ಸೋಲ್ಡ್ ಆಗಿದೆ ಇವಾಗ. ಕಾಯಿನ್ ಲಕ್ಷ್ಮಿ ಎಗೇನ್, ಇದು ನಿಮಗೆ ಕಳಸ ಟೈಪಲ್ಲಿ ಡಿಸೈನ್ ಬರುತ್ತೆ. ಇವಾಗ ನಕ್ಷಿ ಡಿಸೈನ್ ಅಂತ ಹೇಳಿದ್ರೆ ಅದೇ ಥರದೇ ಡಿಸೈನ್ ಇದು ಬರುತ್ತೆ. ಆಲ್ಸೋ ಕಳಸ ಕಳಸ ಅಂತ ಹೇಳ್ತಾರೆ, ಆ ಥರ ಟೈಪಲ್ಲೇ ಬರುತ್ತೆ. ಇಲ್ಲಿ ನಿಮಗೆ ಇಷ್ಟು ಪುಟಾಣಿ ಅಂತಹ ಕಾಯಿನ್ಗೂ ಕೂಡ ಎಷ್ಟು ನೀಟಾಗಿ ಲಕ್ಷ್ಮಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ ನೋಡ್ಬೋದು. ಆಲ್ಸೋ ನಿಮ್ಗೆ ಇಲ್ಲಿ ಸೆಂಟರ್ ಅಲ್ಲಿ ಲಕ್ಷ್ಮಿ ಬರುತ್ತೆ, ಸುತ್ತ ಕೂಡ ನಿಮ್ಗೆ ಆ ಏನಪ್ಪಾ ಕಲರೇ ಮರ್ತೋಗ್ತೀನಿ, ರೂಬಿ ರೂಬಿ ಕಲರ್ ಅಲ್ಲಿ ಡಿಸೈನ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಡಬಲ್ ಕಲರ್ ಇರೋದ್ರಿಂದ ಇಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು eight ninety nine rupees free shipping. ಇದಕ್ಕೆ ಡಬಲ್ ಕಲರ್ ಜುಮ್ಕ ಕೂಡ ಡಬಲ್ ಕಲರ್ ಅಲ್ಲೇನೆ ಬರುತ್ತೆ. Eight ninety nine rupees free shipping. And ಇದು ಇದು ಕೂಡ ನಮ್ಮ ಕಡೆ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಂಡ್ ಫೇಮಸ್ ಹಾರಂ, because ಇದು ಅಷ್ಟು ಚೆನ್ನಾಗಿದೆ ಲುಕ್ ಅಂಡ್ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಹಂಗಾಗೇನೆ ಇದು ತ್ರೀ ಪೀಸಸ್ ತರಿಸಿದ್ದೆ, ಅದರಲ್ಲಿ ಲಾಸ್ಟ್ ಒನ್ ಪೀಸ್ ಅಷ್ಟೇ ಉಳ್ಕೊಂಡಿದೆ. ಪೆಂಡೆಂಟ್ ಅಂತೂ ಸಖತ್ತಾಗಿದೆ. ಇದು ಎಷ್ಟು ಕ್ವಾಲಿಟಿ ಪೆಂಡೆಂಟ್ ಅಂತಾನೆ ನೋಡ್ಬೋದು, ಫುಲ್ಲು ಕ್ವಾಲಿಟಿ ಇದೆ. ಆಲ್ಸೋ ಇದ್ರಲ್ಲಿ ನಿಮಗೆ ನವಿಲಿನ ಟೈಪಲ್ಲಿ ಡಿಸೈನ್ ಇದೆ, ಮಧ್ಯೆ ಲಕ್ಷ್ಮಿ ಇದೆ. ಎಷ್ಟು ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ ನೋಡ್ಬೋದು, ಸಖತ್ತಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಆಕ್ಚುಲಿ ನಾನು ಯಾವಾಗೂ ಹೇಳೋ ಆ ಥರ ಜುವೆಲ್ರಿನ ಕೈಯಲ್ಲಿ ಇಟ್ಕೊಳ್ಳೋಕ್ಕಿಂತ ವೇರ್ ಮಾಡಿದಾಗೆ ಗೊತ್ತಾಗೋದು. ಈ ಜುವೆಲ್ರಿಗಳು ನನಗೆ ಸೀರಿಯಸ್ ಆಗಿ ಬೇಜಾರಾಗುತ್ತೆ. ಇಷ್ಟೊಂದು ದುಡ್ಡು ಕೊಟ್ಟು ಫೋನ್ ತೊಗೊಂಡಿದ್ದೀನಿ, ಬಟ್ ಈ ಫೋನಲ್ಗಿನ ನಿಮಗೆ ತೊಗೊಂಡಾಗ ನಿಮಗೆ ರಿಯಲ್ ಆಗಿ ತುಂಬ ಚೆನ್ನಾಗಿ ಲುಕ್ಕು ಕಾಣಿಸುತ್ತೆ. ತುಂಬ ಜನ ಅಂತ ಅಂತ ಅನ್ಕೋತಾರೆ, ಓ ನಾನು ನೋಡೋದೇ ಒಂಥರ ನೋಡ್ತೀವಿ, ಬರೋದೇ ಒಂಥರ ಬರುತ್ತೆ ಅಂತ ಕೆಲವರೆಲ್ಲ ನಾನು ಕೇಳ್ತಿರ್ತೀರಾ, ಮೇಡಮ್ ಆ ಪೇಜಲ್ಲಿ ಬುಕ್ ಮಾಡಿದೆ ಅಥವಾ ಇಲ್ಲಿ ಅಮೆಝಾನ್ ಬುಕ್ ಮಾಡಿದೆ, ಎಲ್ಲೋ ಒಂದು ಬುಕ್ ಮಾಡಿದೆ ಹಿಂಗೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಬಟ್ ಸೀರಿಯಸ್ ಆಗಿ ಇಲ್ಲಿ ನೋಡ್ರಿ, ಇದ್ರಲ್ಲಿ ಕಾಣಿಸೋದಕ್ಕಿಂತ ರಿಯಲ್ ಆಗಿ ತಗೊಂಡಾಗೆ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅದೇನೋ ಗೊತ್ತಿಲ್ಲ, ಈ ದರಿದ್ರ ಫೋನಲ್ಲಿ ಬರ್ತಾನೆ ಇಲ್ಲ ನೀಟಾಗಿ, ಅಷ್ಟೊಂದು ದುಡ್ಡು ಕೊಟ್ಟು ಬೇರೆ ತಗೊಂಡೆ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಸಕ್ಕತ್ತಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ.
ತುಂಬಾ ಚೆನ್ನಾಗಿದೆ. ಅಂಡ್ ಆಲ್ಸೋ ಇಲ್ಲೂ ಕೂಡ ಅಷ್ಟೇ, ಈ ಡಿಸೈನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈ ಡಿಸೈನ್ ಏನಂತ ನನಗೆ ಹೇಳಕ್ ಬರ್ತಾ ಇಲ್ಲ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಇಲ್ಲದೆ ಅದ್ರಲ್ಲಿ ನಂಗೆ ಬರ್ತದೆ, ನಾನು ಬಿಲ್ಡಪ್ ಕೊಡಲ್ಲ. ಫ್ಲವರ್ ಟೈಪಲ್ಲಿ ಅಂದ್ರೆ ನಾವೀಗ ಸಣ್ಣ ವಯಸ್ಸೆಲ್ಲ ಬಿಡಿಸ್ತೇವೆ, ನಾನು ರೌಂಡು ಕಿಂಚಕ್ಕೆ ರೌಂಡು ಒಂದು ಸರ್ಕಲ್ ಹಾಕ್ಬಿಟ್ಟು ಸುತ್ತ ಹಿಂಗೆ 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 ಬಿಡ್ತಾ ಇದ್ವಲ್ಲ, ಸೊ ಇದು ಅದೇ ತರ ಒಂದು ಡಿಸೈನ್ ನೋಡ್ಬೋದು. ಸೊ ನಮ್ಗೆ ಇವಾಗ ಇದನ್ನ ಡಿಸೈನ್ ನೋಡಿ ನಂಗೆ ಅದೇ ನೆನಪಾಗಿದ್ದು. ಆ ತರ ಡಿಸೈನ್ ಅಲ್ಲೇ ಫುಲ್ಲು ನಿಮ್ಗೆ ಹೋಲ್ ಸೆಟ್ ಬರುತ್ತೆ, ಹೋಲ್ ಲೇಯರ್ ಅದೇ ತರ ಬರುತ್ತೆ. ಯಾರಿಗಾರು ನೆನಪಿದ್ರೆ ಹೇಳಿ, ಚಿಕ್ಕ ವಯಸ್ಸಲ್ಲಿ ನಾವು ಹಂಗೆ ಒಂದು ಹೂವು ಬಿಡಿಸ್ರಿ ಅಂತ ನಮ್ಗೆ ಹೇಳಿದಿದ್ರೆ ರೌಂಡ್ ಮಧ್ಯ ಆ ರೌಂಡಕ್ಕೆ ಒಂದು ಸರ್ಕಲ್ ಹಾಕ್ಬಿಟ್ಟು ಸುತ್ತ ಹಿಂಗೆ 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 ಬಿಡಿಸಿದ್ರೆ ಅದೊಂದು ಹೂವು, ಅದೇ ಒಂದು ಹೂವು ಆಗೋಗ್ತಿತ್ತು. ಅದೇ ಥರ ಡಿಸೈನ್ ಬಂದಿದೆ. ಇದರ ಪ್ರೈಸ್ ಬಂದ್ಬಿಟ್ಟು seven fifty rupees free shipping. ಇದಕ್ಕೆ ಈ ಥರ ಇಯರಿಂಗ್ಸ್ ಬರುತ್ತೆ, ಇಯರ್ ಸಾರಿ ಜುಮ್ಕಾ ಬರುತ್ತೆ. Seven fifty rupees free shipping. And next ಇದು ಚೆನ್ನಾಗಿದೆ, ಆಸನದ ಮೇಲೆ ಕೂತಿರೋ ಲಕ್ಷ್ಮಿ ತರ ತುಂಬಾ ಚೆನ್ನಾಗಿದೆ. ಇದು ನೋಡಕ್ಕೆ ನಿಮ್ಗೆ ಡಬಲ್ ಲೇಯರ್ ತರ ಕಾಣಿಸುತ್ತೆ, ಬಟ್ ಇದು ಸಿಂಗಲ್ ಲೇಯರ್. ಇದು ಡಬಲ್ ಲೇಯರ್ ತರ ಕಾಣಿಸೋದು ಇದರ ಸ್ಪೆಷಾಲಿಟಿ. ಸಿ ಇದು ನಿಮ್ಗೆ ನೋಡಿದ್ರೆ ಡಬಲ್ ಲೇಯರ್ ಹಾರಂ ತರ ಕಾಣಿಸುತ್ತೆ, ಬಟ್ ಇದು ಸಿಂಗಲ್ ಸಿಂಗಲ್ ಲೇಯರ್ ಹಾರಂ. ನೀವು ಈ ಡಬಲ್ ತಗೊಂಡ್ರೆ ಒಂದೊಂದ್ ಒಂದೊಂದ್ ಸೈಡ್ ಹಿಂಗೊಂಥರ ಆಗೋಗ್ಬಿಡುತ್ತೆ. ಸೊ ಅದು ಚೆನ್ನಾಗಿ ಕಾಣಿಸಲ್ಲ, ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಈ ತರ ಡಿಸೈನ್ ಕೊಟ್ಟಿದ್ದಾರೆ. ಇದೊಂದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಒಂದಕ್ಕೊಂದು ಒಂದಕ್ಕೊಂದು ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ನ ಇವರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅಂಡ್ ಇದಕ್ಕೆ ನಿಮ್ಗೆ ಆ ನವಿಲಿಂದ ರೆಕ್ಕೆ ಟೈಪ್ ಅಲ್ಲಿ ಹಿಂಗೆ ಹಿಂಗೆ ಡಿಸೈನ್ ಬರುತ್ತೆ. ಅದು ಏನಂತ ಫ್ಲವರ್ ಟೈಪ್ ಅಂತ ಅನ್ಕೊಳ್ಳಿ ಅಥವಾ ನವಿಲಿನ ತರನಾರು ಅನ್ಕೊಳ್ಳಿ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಪೆಂಡೆಂಟ್ ಫಿನಿಶಿಂಗ್ ಬಂದಿದೆ ಅಂದ್ರೆ ಸಖತ್ತಾಗಿದೆ ಫಿನಿಶಿಂಗ್ ಅಂತೂ. ಆಲ್ಸೋ ನಿಮ್ಗೆ ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ಇಲ್ಲೊಂದು ಪಿಕಾಕ್ ಡಿಸೈನ್, ಇಲ್ಲೊಂದು ಪಿಕಾಕ್ ಡಿಸೈನ್. ಇಲ್ಲೂ ಕೂಡ ನಿಮ್ಗೆ ಆನೆ ತರ ಬರುತ್ತೆ, ಇದು ಕೂಡ ಆನೆ ತರ ಬರುತ್ತೆ. ಇದು ಕಿರೀಟ, ಇದು ಲಕ್ಷ್ಮಿ, ಸಿಕ್ಕಾಬಟ್ಟೆ ಚೆನ್ನಾಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಗೋಲ್ಡ್, ಇದು ಇಲ್ಲಿ ಗೋಲ್ಡ್ ಇರೋದ್ರಿಂದ ಇಯರಿಂಗ್ಸ್ ಕೂಡ ಗೋಲ್ಡ್ ಟೈಪ್ ಅಲ್ಲೇ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆಲ್ಸೋ ಇದನ್ನು ಕೂಡ ಸಡನ್ ಇಲ್ಲಿ ಕೆಳಗಡೆ ಗೋಲ್ಡ್ ಇರೋದ್ರಿಂದ ಸಡನ್ ಆಗಿ ನೋಡಿದ್ರೆ ಗೋಲ್ಡ್ ತರಾನೇ ಅನ್ಸುತ್ತೆ. ಗೋಲ್ಡ್ಗೆ ಟಕ್ಕರ್ ಕೊಡೋ ಲೆವೆಲ್ಗೆ ಐತೆ ಇದು. ಇದೊಂದು ಸಿಕ್ಕಾಬಟ್ಟೆ ಚೆನ್ನಾಗಿದೆ, ಫುಲ್ಲು ನಿಮ್ಗೆ ಗೋಲ್ಡ್ ಟೈಪ್ ಅಲ್ಲೇನೆ ಇದೆ. ಅಂಡ್ ನಾನು ಯಾವಾಗ ಹೇಳೋ ತರ ಹಿಂದೆ ಥ್ರೆಡ್, ಇವಾಗಂತೂ ಗೋಲ್ಡ್ ಅಲ್ಲೂ ಕೂಡ ಥ್ರೆಡ್ಡೇ ಇರುತ್ತೆ. ಆಲ್ಮೋಸ್ಟ್ ನಾನು ಬೇರೆ ಯಾವ್ದಾದ್ರು ನನ್ನ ನೆಕ್ಲೆಸ್ಗಳಿಗೆ, ನನ್ನ ಲಾಂಗ್ ಹಾರಮ್ಗಳಿಗೂ ಕೂಡ ನಾನು ಥ್ರೆಡ್ಡೇ ಇಡಿಸ್ಕೊಂಡಿರೋದು. ಗೋಲ್ಡ್ ಆದ್ರೂ ಕೂಡ ನಾನು ಥ್ರೆಡ್ಡಲ್ಲೇ ಇಡಿಸ್ಕೊಂಡಿದ್ದೀನಿ. Because ಅದು ನಮ್ಗೆ ಎಷ್ಟು ಬೇಕು ಅಷ್ಟು ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ಈ ಏನಪ್ಪ ಚೈನಲ್ಲಿ ಅಷ್ಟು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಸೊ ಇದಂತೂ ಸಖತ್ತಾಗಿದೆ, ಸೇಮ್ ಗೋಲ್ಡ್ ಥರನೇ ಐತೆ, ಗೋಲ್ಡ್ಗೆ ಟಕ್ಕರ್ ಕೊಡೋ ಲೆವೆಲ್ಗೆ ಇದು ಅಷ್ಟು ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದು seven fifty rupees free shipping. So ನಂದು ಇವತ್ತು ಇಲ್ಲಿಗೆ ಕಲೆಕ್ಷನ್ಸ್ ಮುಗೀತು ತೋರ್ಸೋದು. ಮತ್ತೆ ಕೆಲವೊಂದು ಜನ ಕಮೆಂಟ್ ಬಾಕ್ಸಲ್ಲೂ ಕಮೆಂಟ್ ಹಾಕ್ತಾ ಇದ್ದೀರಾ ಅಂಡ್ ಪರ್ಸ್ನಲ್ ಆಗು ಕೇಳ್ತಾ ಇದ್ದೀರಾ. ನಾನು ಸರಿ ಆಯಿತು ಅಂತ ಹೇಳ್ತೀನಿ. ನೀವು ಶಾಪ್ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ, ಆನ್ಲೈನ್ ಬಿಸ್ನೆಸ್ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ, ಒಂದು ಕ್ಲಿಯರ್ ಆಗಿ ವಿಡಿಯೋ ಮಾಡಿ. ಒಂದೊಂದು ವಿಡಿಯೋ ಸ್ವಲ್ಪ ಸ್ವಲ್ಪ ಹೇಳ್ತೀರಾ, ಸ್ವಲ್ಪ ಸ್ವಲ್ಪ ಬಿಡ್ತೀರಾ ಅಂತ ಹೇಳಿದ್ದೀರಾ. ನಾನು ಮಾಡೋಣ ಅಂತ ಅನ್ಕೋತೀನಿ, ಬಟ್ ಅಯ್ಯೋ ಅದೆಲ್ಲ ಏನ್ ಮಾಡೋದಪ್ಪ ಅಂತ ನಂಗೆ ಅನ್ಸುತ್ತೆ.
ನಾ ಮಾಮೂಲಿ ಹೇಳಂಗೆ ಇಷ್ಟು ನಾನು ಮಾಡಿದ್ದು, ಇನ್ನೂ ಕ್ಲಿಯರ್ ಆಗಿ ಅಂತಾನೆ ಇನ್ನೊಂದ್ಸಲ ನೀಟಾಗಿ ನೆನಪಿಸ್ಕೊಂಡು ಮಾಡಬೇಕು. ನಾನು ವಿಡಿಯೋ ಮಾಡೋವಾಗ ಇಲ್ಲ ನಾನು ಇವತ್ತು ಹಿಂಗೇ ಮಾತಾಡಬೇಕು ಹಿಂಗೇ ಹೇಳ್ಬೇಕು ಅಂತ ಖಂಡಿತವಾಗೂ ನಾನು ಅನ್ಕೊಳ್ಳಲ್ಲ. ನಾನು ನಾನು ವಿಡಿಯೋ ಮಾಡ್ಬೇಕಾದ್ರೆ ಏನಂತ ಹೇಳ್ಬೇಕು ಅನ್ಸುತ್ತೆ ಅದನ್ನ ನಾನು ಸಡನ್ನಾಗಿ ಹೇಳ್ಬಿಡ್ತೀನಿ. ಕಲೆಕ್ಷನ್ಸು ಅಷ್ಟೇ, ನಾನೇನು ಮುಂಚೆನೇ ಹೇಳ್ತಿರ್ಕೊಂಡಿಲ್ಲ, ಹಿಂಗೆ ಅಲ್ಲಿ ಹೋಗ್ತೀನಿ, ಅಲ್ಲಿ ಬಾಕ್ಸಸ್ ನೋಡ್ಬೋದು, ಎಷ್ಟೊಂದೆಲ್ಲ ಬಾಕ್ಸಸ್ ಇಟ್ಟಿದ್ದೀನಿ. ಈ ಕಡೆ ಈ ಕಡೆ ಇಟ್ಟಿದ್ದೀನಿ ಆ್ಯಕ್ಚುಲಿ. ಈ ಕಡೆ ಸ್ವಲ್ಪ ಬಾಕ್ಸಸ್ ಇದೆ, ಇಲ್ಲಿ ಸ್ವಲ್ಪ ಬಾಕ್ಸಸ್ ಇದೆ. ನನ್ಗೆ ಯಾವ್ದು ಕೈಗೆ ಸಿಗುತ್ತೆ, ಯಾವ್ದು ಯಾವತ್ತು ತೋರಿಸ್ಬೇಕು ಅದನ್ನು ಸುಮ್ಮನೆ ಹೋಗ್ಬಿಟ್ಟು ಎತ್ಕೊಂಡ್ಬಿಟ್ಟು ಅದರಲ್ಲೇ ತೋರಿಸೋದು. ನಾನೇನೋ ಐಡಿಯಾ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡೆಲ್ಲ ಖಂಡಿತವಾಗೂ ಮಾತಾಡಲ್ಲ. ಖಂಡಿತವಾಗೂ ಇವನ್ನೇ ತೋರಿಸ್ಬೇಕು ಪರ್ಟಿಕ್ಯುಲರ್ ಆಗಿ ನಾನು ಇದು ಮಾಡಲ್ಲ. ನನ್ಗೆ ಯಾವ್ದು ಇಷ್ಟ ಆಗುತ್ತೆ ಯಾವ್ದನ್ನ ತೋರಿಸ್ಬೇಕು ಅಂತ ಸುಮ್ಮನೆ ಹೋಗ್ಬಿಟ್ಟು ತೊಗೊಂಡ್ಬಿಟ್ಟು ತೋರ್ಸೋದು ಅಷ್ಟೇನೇನೆ. ಆ್ಯಂಡ್ ಯಾವ್ದಾದ್ರು ಕೆಲವೊಂದು ಮಾತ್ರ ಪರ್ಟಿಕ್ಯುಲರ್ ಆಗಿ ಕೇವಲ ಇದೇ ಬೇಕು ತೋರಿಸಿ ಅಂತ ಮೆಸೇಜ್ ಹಾಕಿರ್ತೀರಲ್ಲ, ಅವ್ರಿಗೆ ಮಾತ್ರ ಹುಡ್ಕೊಂಡು ಅವನ್ನೇ ಎತ್ಕೊಂಡು ಹೋಗಿ ತೋರಿಸ್ತೀನಿ. ಹಂಗಾಗಿ ನನಗೆ ಹಿಂಗೆ ಐಡಿಯಾ ಇಲ್ಲ ಇಲ್ಲ ಹೆಂಗೆ ಮಾತಾಡೋದು ಅಂತ ಹೇಳ್ಬಿಟ್ಟು ಖಂಡಿತವಾಗೂ ಒಂದು ದಿವಸ ಪೂರ್ತಿ ಅದನ್ನೇ ಹೇಳ್ತೀನಿ ನೀಟಾಗಿ ಹೆಂಗೆ ಅಂತ ಹೇಳ್ಬಿಟ್ಟು ಖಂಡಿತವಾಗೂ ಹೇಳ್ತೀನಿ. ಬಟ್ ಇವಾಗ ಅಷ್ಟು ನಂಗೆ ಗೊತ್ತಾಗ್ತಾ ಇಲ್ಲ ಹೆಂಗೆ ಹೇಳೋದು ಅಂತ ಹೇಳ್ಬಿಟ್ಟು. ನಾನು ಹೇಳಂಗೆ ಅಂದರೆ ಒಂದೇ ಲೈನಲ್ಲಿ ಹೇಳ್ಬೇಕು ಅಂತ ಅಂದರೆ ನಾನು ರೀಸೆಲ್ಲರಾಗಿ ವರ್ಕ್ ಮಾಡ್ತಾಯಿದ್ದೆ, ಅಲ್ಲಿಂದ ವೆಂಡರ್ ನಂಬರ್ ಸಿಕ್ತು, ಇನ್ಸ್ಟಾಗ್ರಾಮಿಗೆ ಬಂದೆ, ಅಲ್ಲಿ ಚೆನ್ನಾಗಿ ಪ್ರಮೋಷನ್ಸ್ನ ಕೊಟ್ಟು ಸ್ವಲ್ಪ ಪೇಜ್ ಕ್ಲಿಕ್ ಆಯಿತು. ಆಮೇಲೆ ಅಲ್ಲಿಂದ ನಮ್ಮ ಅಪ್ಪ ಅಮ್ಮನ ಸಪೋರ್ಟ್ ಮಾಡಿ ಸಪೋರ್ಟ್ನ ತೊಗೊಂಡು ನಮ್ಮ ಅಪ್ಪ ಅಮ್ಮ ನಂಗೆ ತುಂಬ ಸಪೋರ್ಟ್ ಮಾಡಿದ್ರು. ಸಪೋರ್ಟ್ನ ತೊಗೊಂಡು ನಾನು ಶಾಪ್ ಓಪನ್ ಮಾಡಿದೆ. ಸೊ ನಾರ್ಮಲಾಗಿ ಹೇಳ್ಬೇಕು ಅಂದ್ರೆ ಇಷ್ಟೇನೆ. ಬಟ್ ಎಲ್ಲ ಹೇಳ್ತಿದ್ರೆ ಸ್ವಲ್ಪ ಡೀಪಾಗಿ ಹೇಳಿ, ಹೆಂಗೆ ನೀವು ಮೇಂಟೈನ್ ಮಾಡ್ತೀರಾ, ಶಾಪಲ್ಲಿ ಹೆಂಗೆ ಮಾಡ್ತೀರಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಬಟ್ ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಅದು ನೆಕ್ಸ್ಟ್ ವಿಡಿಯೋ ಈ ವೀಕಲ್ಲಿ ನಾನು ಹೇಳ್ತೀನಿ ಹೆಂಗೆ ಅಂತ ಹೇಳ್ಬಿಟ್ಟು. ಅದು ನಾನು ಥಿಂಕ್ ಮಾಡ್ಬೇಕು ಹೆಂಗೆ ಹೇಳಿ ಅಂತ ಹೇಳ್ಬಿಟ್ಟು ನನಗೆ ಥಿಂಕಿಂಗ್ ಮಾಡಲ್ಲ, ಹೇಳಕ್ಕೆ ಬರಲ್ಲ, ಹೆಂಗೆ ಅನ್ಸುತ್ತೆ ಅದನ್ನೇ ಹೇಳೋದು. ಇವತ್ತು ಹೋಗ್ಬಿಟ್ಟು ನಮ್ಮ ಅಮ್ಮದು ಫಸ್ಟೇ ನಮ್ಮ ಅಮ್ಮದು ಡಿಸ್ಕಸ್ ಮಾಡ್ತೀನಿ, ನಮ್ಮ ಕೇಳ್ತಾರಮ್ಮ ಹೆಂಗೆ ಹೇಳೋದು ಅಂತ ಹೇಳ್ಬಿಟ್ಟು. ಜಾಸ್ತಿ ನಮ್ಮ ಅಮ್ಮನ ಮೇಲೆ ನಾನು ಡಿಪೆಂಡ್ ಆಗಿದ್ದೀನಿ, ಅಮ್ಮ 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 ಅಂತ ಅನ್ಕೊಂಡು. ಆಮೇಲೆ ಅದನ್ನ ನಮ್ಮ ಅಪ್ಪಂಗೆ ಹೇಳ್ತೀನಿ ಹಿಂಗೆ ಹೇಳ್ತವ್ರೆ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮಪ್ಪ ಹಿಂಗಲ್ಲ ಕಣಮ್ಮ ಹಿಂಗೆ ಹೇಳವ ಅಂತ ಹೇಳ್ತಾರೆ. ನಮ್ಮಲ್ಲಿ ಹಂಗೇನೆ ಬೆಂಗಳೂರು ಕೂಡ ಹಳ್ಳಿ ಭಾಷೆನೇ ನಾವು ಮಾತಾಡೋದು. ಇಲ್ಲಿ ನಾನು ನಿಮ್ಮ ಹತ್ರ ಅಷ್ಟೇನೆ ಹಿಂಗೆ ಇದು ನೋಡಿ ಫ್ರೆಂಡ್ಸ್, ಹಾಗೆ ಫ್ರೆಂಡ್ಸ್, ಹಿಂಗೆ ಫ್ರೆಂಡ್ಸ್ ಅಂತ. ನನ್ನ ತಮ್ಮ ಕೂಡ ಏನ್ಲ ಎದ್ ಬಾರ್ಲ ಅಂತ ಯಾಕ್ಲ ಹಿಂಗೆ ಆಡ್ತಿ ಹಿಂಗೆ ನಾನು ಮಾತಾಡ್ತಾ ಮನೇಲೆಲ್ಲ. ನಮ್ಮ ಅಮ್ಮವ್ರು ಅಷ್ಟೇ ಹಂಗೆ ಮಾತಾಡ್ತಾರೆ. ಸೊ ಇವಾಗ ಕೂಡ ನಾವು ಹಳ್ಳಿಯವರು ಅದೇ ಅದೇ ಥರ ಭಾಷೆನೇ ಮಾತಾಡೋದು. ಹಿಂಗೆ ನಮ್ಮ ಅಪ್ಪ ಹೇಳೋದು, ಅಯ್ಯೋ ಹಂಗಲ್ಲ ಕಣವ ಹಿಂಗಂತ ಹೇಳು ನೀನು ಹಂಗೆ ಹೇಳ್ತದೆ. ನೋಡೋಣ ಇನ್ನೊಂದೆರಡು ಇನ್ನೊಂದು ಟೂ ವೀಡಿಯೋಸಲ್ಲಿ ನಾನು ಹೇಳ್ತೀನಿ. ಆ್ಯಂಡ್ ನಿನ್ನೆಯಿಂದ ಇಲ್ಲಿಗೆ ಒನ್ ಹಂಡ್ರೆಡ್ ಅವರ್ಸ್ ಮತ್ತೆ ಎಕ್ಸ್ಟ್ರಾ ಆಗಿದೆ, ಒನ್ ಪಾಯಿಂಟ್ ಸೆವೆನ್ ಕೆ ಹಾಂ ಇದಾಗಿದೆ. ಮತ್ತು ದಿನಕ್ಕಿಂತ ದಿನ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾಯಿದ್ದಾರೆ. Thank you so much ಎಲ್ರಿಗೂ ಕೂಡ. ಆ್ಯಂಡ್ ಯಾರೆಲ್ಲ ಕೊನೆ ತನಕ ವಿಡಿಯೋ ಮಾಡಿದ್ರಿ ಪ್ಲೀಸ್ ಇವಾಗಾದರೂ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದನ್ನು ನಾನು ಯಾವುದೇ ನೋಟ್ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಈಗ ನಾನು ತೋರಿಸಲ್ಲಿ ಯಾವುದೇ ನೀವು ಆರ್ಡರ್ ಮಾಡಬೇಕು ಅಂತ ಕೂಡ ಇಲ್ಲಿ ಕೆಳಗಡೆ ನನ್ನ ವಾಟ್ಸಪ್ ನಂಬರ್ನ ಹಾಕಿರ್ತೀನಿ, ಪ್ಲೀಸ್ ನಮಗೆ ಡಿ ಎಮ್ ಮಾಡಿ. Thank you all, love you, bye.